ಹ್ಞೂ ಕೊಡವ. ಹ್ಞೂ ಆಯ್ತು.
ನಾವ್ ಎಷ್ಟು ರೆಡಿ ಆಗ್ಬೇಕು ಅಂತ ತೋರ್ಸ್ಬೇಕಾಯ್ತು ವಿಡಿಯೋದಲ್ಲಿ. ನೀನು ಆನ್ ಆನ್ ಆಯ್ತಾ?
ಹ್ಞೂ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಆಫ್ ನೋಡಿ, ಸ್ಕಿಪ್ ಮಾಡಲ್ಲ, ಹಂಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ಸ್ಗಳು ಹಾಕ್ತೀರಿ.
ಹಾಗೆ ಎಲ್ಲ ಒಂದೊಂದು ಲೈಕ್ ಮಾಡಿ, ಇವಾಗಲೇ ಲೈಕ್ ಮಾಡಿ. ತುಂಬ ಲೈಕ್ಸ್ ಕಮ್ಮಿನೇ ಆಗಿದೆ, ಒಂದು ಹಂಡ್ರೆಡ್ ಜನನೂ ಲೈಕ್ಸ್ ಮಾಡಲ್ಲ, ಅರವತ್ತು ಎಪ್ಪತ್ತು.
ಇವತ್ತು ಹೇಳಿರ್ತೀವ ಲೈಕ್ ಮಾಡಿ ಅಂತ, ಇವತ್ತು ಒಂದಿನ ಲೈಕ್ ಮಾಡಿರ್ತಾರೆ ಅಷ್ಟೇ. ಮತ್ತೆ ಮುಂದಿನ ವಿಡಿಯೋಗೆ ಲೈಕ್ ಮಾಡಿರಲ್ಲ. ಲೈಕ್ ಮಾಡಿ, ಎಲ್ಲ ವಿಡಿಯೋಸ್ಗೂ ಇದೇ ರೀತಿ ವಿಡಿಯೋ ಬರ್ತಾ ಇರುತ್ತೆ. ನಾವೇನೊಂಚೂರು ಮನೆದೇ ತೋರಿಸಿ ತೋರಿಸಿ ನಿಮ್ಗೇನು ಬೋರ್ ಆಗಿರುತ್ತೆ, ಬೇರೆ ಕಡೆ ಎಲ್ಲಾರು ಹೋಗಿ ಸುತ್ತಾಡಿ ತೋರ್ಸೋ ಅನ್ನೋಕ್ಕೆ ನಮ್ಮ ಮಕ್ಳು ಇನ್ನೂ ಚಿಕ್ಕವರು, ಅವ್ರಿಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಹೊರಗಡೆ ಎಲ್ಲ ಹೋಗಕ್ ಓಡಾಡೋಕ್ಕೆ. ಅದರಿಂದ ಮನೆಯಲ್ಲೇ ಮಾಡಿ ಇದೇ ರೀತಿ ತೋರಿಸ್ತಾ ಇರ್ತೀವಿ. ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಯೂಟ್ಯೂಬ್ ಒಂಚೂರು ಚೂರು ಇಂಪ್ರೂವ್ ಆಯ್ತಾರಂಗೆ ಹೊರಗಡೆ ಎಲ್ಲ ನಿಮಗೆ ನಾವೆಲ್ಲೆಲ್ಲಿ ಓಡಾಡ್ತೀವಿ ಏನೇನು ಅಂತ ತೋರಿಸ್ತೀವಿ. ಅದ್ರ ಮುಂದೆ ನಮ್ಮ ಮಕ್ಕಳು ಅಷ್ಟೊತ್ತಿಗೆ ದೊಡ್ಡವರಾಯ್ತಾರೆ. ಇವತ್ತು ಮಂಡೇ ಆಗಿರೋದ್ರಿಂದ ನಮಗೆ ನೈಟ್ ಡ್ಯೂಟಿ, ಹೋದವಾರ ಡೇ, ಇವತ್ತು ನೈಟು. ಇವತ್ತೇನು ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿದ್ವಿ. ಉಪ್ಪಿಟ್ಟು ತುಂಬ ದಿನ ಆಗಿದೆ ಮಾಡಿ. ನಾನು ಉಪ್ಪಿಟ್ಟು ಜಾಸ್ತಿ ಮಾಡಲ್ಲ, ನಮ್ಮನೆಯವ್ರಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ನನಗೂ ಕೂಡ ಇಷ್ಟ ಆಗಲ್ಲ. ಇವತ್ತು ಯಾಕೋ ನನಗೆ ಉಪ್ಪಿಟ್ಟು ತಿನ್ಬೇಕು ಅನಿಸ್ತೈತೆ. ಅದರಿಂದ ನಾನು ಎಲ್ಲ ರೆಡಿ ಮಾಡ್ಕೊಡ್ತೀನಿ. ಈರುಳ್ಳಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಮಡಗಿರ್ತೀನಿ. ನಮ್ಮ ಮನೆಯವರು ಒಗ್ಗರಣೆ ಹಾಕ್ತಾರೆ. ಯಾವಾಗಲೂ ನಮ್ಮ ಮನೆಯವ್ರ ಹತ್ರನೇ ಉಪ್ಪಿಟ್ಟು ಮಾಡ್ಸೋದು ನಾನು. ಅಂದರೆ ನಾನು ಉರುಡಿಯಾಗಿ ಮಾಡ್ತೀನಿ, ನಮ್ಮ ಮನೆಯವರಾದರೆ ಬೆಣ್ಣೆ ರೀತಿ ಮಾಡಿರ್ತಾರೆ. ಅದರಿಂದ ಅವ್ರ ಹತ್ರ ಮಾಡ್ಸೋಣ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡಬೇಕು. ಯಾಕೋ ನನಗೆ ಆ ಫಸ್ಟು ಟೈಮ್ ಮಾತಾಡಿ ಅಲ್ಲಿ ಮಾತಾಡ್ತೀನಲ್ಲ, ಒಂಥರ ಹೆಂಜು ನುಂಗ್ಕೊಂಡು ಬೇಗ ಸ್ಪೀಡಾಗಿ ಮಾತಾಡ್ತೀನಿ, ಹಂಗೆ ಮಾತಾಡ್ದಂಗೆ ಅನಿಸ್ತೈತಿ ಇವಾಗ ಇವತ್ತು. ಬನ್ನಿ, ಇವಾಗೆಲ್ಲ ನಾನು ಫಸ್ಟು ಪಾತ್ರೆ ಬೆಳಿಲಿಲ್ಲ ನೆನ್ನೆ, ಏನೂ ಇಲ್ಲ. ನಾಳೆ ಇವ್ರಿಗೆ ರಜೆ ಐತಲ್ಲ ಬಿಡತ್ತಕ್ಕೆ ಬೆಳಿಗ್ಗೆ ಬೆಳ್ಕೊಂಡ್ರೆ ಆಗುತ್ತೆ. ಲೇಟಾಗಿ ಮಲ್ಕೊಂಡ್ರೆ ಲೇಟಾಗಿ ಎದ್ದೇಳವ ಇಲ್ಲ, ಬೇಗನೆ ಎದ್ದಿದ್ದೀವಿ, ಬೇಗನೆ ತಿಂಡಿ ಮಾಡ್ಕೊಂಡು ತಿಂತೀವಿ. ಇವಾಗ ಎಲ್ಲ ಕ್ಲೀನ್ ಮಾಡಬೇಕು ಒಂದು ಕಡೆಯಿಂದ. ನಮ್ಮ
ಆಲ್ರೆಡಿ ಯಾರ ಮನೇಲ ಪೂಜೆ ಮಾಡ್ತಾ ಇದ್ರು, ಗಂಟೆ ಹೊಡಿತಾ ಇದ್ರು.
ಒಬ್ರೊಬ್ರು ಬೆಳಗ್ಗೆನೆ ಮಾಡ್ತಾರಪ್ಪ. ನಮ್ಮ ಅಮ್ಮ ಊರ್ ಕಡೆಯವರೆಲ್ಲರೂ ಬೆಳಗ್ಗೆನೆ ಅಷ್ಟೊತ್ತಿಗೆ ಮಾಡ್ತಾರೆ, ಆರು ಗಂಟೆಗೆನೆ.
ಹ್ಞೂ ಹ್ಞೂ
ಅಂದ್ರೆ ನಮ್ ಇಲ್ಲಿ ಒಂಬತ್ತು ಎಷ್ಟು ಇವಾಗ ಎಂಟು ಗಂಟೆನ ಟೈಮು.
ಹ್ಞೂ
ಬೇಗ ಎದ್ದು ಆ ಕಾಫಿ ಕುಡ್ಕೊಂಡು ಆಟ ಆಡ್ಕೊಂಡು ಇದ್ದು ಏನೇನೋ ಮಾತಾಡ್ಕೊಂಡು. ಇವಾಗ ನಮ್ಮ ಮಗ ನನ್ನ ಮಗ ಹೆಲ್ಪ್ ಮಾಡ್ಕೊಡ್ತಾನೆ. ಫಸ್ಟು ಹಾಸಿಗೆ ಎಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಹೊರ್ಗಡೆ ಎಲ್ಲ ದಿಂಬೆಲ್ಲ ತಂದಿಟ್ಟು ಇಲ್ಲಿ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ಕೊಡ್ತಾನಲ್ಲ ಮಗನೇ. ಹೆಲ್ಪ್ ಮಾಡ್ತೀಯಾ? ವೆರಿ ಗುಡ್. ಹಾಯ್ ಮಾಡಿದ್ರಾ? ಲೈಕ್ ಮಾಡಿ ಅನು, ಲೈಕ್ ಅನು. ಓಯ್ ಆಯ್ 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 ಹಾಲು ಬಾಟ್ಲಲ್ಲಿ ಇಲ್ಲ. ಅಯ್ಯೋ ಬಿಡ ಬಿಡ ಬಿಡಪ್ಪ, ಬಿಡ್ರೋ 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 ಲೇ.
ಶೇಕೆ ಅಂತ ಹೊಡ್ದು ನನಗೆ
ನೋಡಿ ಗೈಸ್, ಹಾಲು ಕುಡಿದ್ಬಿಟ್ಟು ಡ್ರೈ ಫ್ರೂಟ್ಸ್ ತಿಂತಾ ಇದ್ದಾನೆ. ಯಾಕೆ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ಆದ್ದರಿಂದ ನಮ್ಮ ನವಿ ಗೊಂಬಿನೂ ಮತ್ತು ಬಾದಾಮಿ ಕೊಟ್ಟಿದ್ದಾರೆ. ಏನು ಮಂಗಗ್ನಿ ಅದು? ಗೊಂಬಿ ಅಲ್ಲ, ಅದು ಗೋಡಂಬಿ. ಇವನೇನು ಗೊತ್ತಾ ಗೈಸ್, ಜಾಸ್ತಿ ಕೇಳ್ತಾನೆ, ಜಾಸ್ತಿ ಬೇಕಂತೆ.
ಹ್ಮ್
ಅವ್ನಿಗೆ ಬಕ್ ಬಟ್ಲಲ್ಲಿ ಹಾಕಿಟ್ಟಿದ್ದಾರೆ. ನಮ್ಮ ಖುಷಿನೋ ಸುಮ್ಮನೆ ತಿನ್ನುತ್ತೆ.
ತಗೋ.
ಇಸ್ಕೊಂಬಗನೆ,
ಇದಕ್ಕಿಂತ ಬೇಕಾ? ನನ್ ಸಬ್ಸ್ಕ್ರೈಬರ್ ಬೈತಾರೆ, ಈ ಜಾಸ್ತಿ ಕೊಡ್ಬಿಡಿ ಅದು ಅಷ್ಟೊಂದ ಅಂತ.
ತುಂಬ ಬೇಕಾ? ಅದು ನೋಡಿ, ಅದು ಹೆಂಗ್ ಮೇ
ಕಮೆಂಟ್ ಹಾಕಿದ್ರು ತಾನೆ ಯಾರೋ ಒಬ್ರು ಹಳೆ ವಿಡಿಯೋ ಯಾವ್ದೋ.
ಹ್ಞೂ
ನೋಡಿ, ಇದೆಲ್ಲ ವಿಡಿಯೋ ಮಾಡ್ತಾ ಇದೀವಲ್ಲ, ಅದಕ್ಕೆ ಅಳ್ತಾ ಇರೋದು. ನಾಟಕ ನಾಟಕ ನಾಟಕದಳು ಇದು, ನಾಟಕದಳು.
ಗಿವಿ
ಅವಾಗ ಏನ್ ಮಾಡ್ತಾರೆ ಅಂದ್ರೆ ಕೋಲ್ ಇಟ್ಕೊಂಡು ಎತ್ತಿಕೋ ಕ್ಯಾಂಡ್ಲು ತಗೋತೀನಿ ಇವಾಗ.
ಖುಷಿ ಕೊಡ್ಲಾ? ತಳ ಖುಷಿ. ನೋಡಿ ಹೆಂಗ್ ಬರ್ತಾನೀಗ ನೋಡಿ ನೋಡಿ, ಇದ್ರೂ ಬಿಡಲ್ಲ.
ಅವನೇನು ಬಿಡಲ್ಲ, ಅವ್ನ ಒಳಗೆ ಗುಡ್ ಬಾಯ್ ಹಾಕು ಅಂತಾನೆ ಇವಾಗ. ನೋಡೋದಕ್ಕೆ ಹಾಕು. ಕಿತ್ಕೋಟ ಕೆಳಗೆ. ಖುಷಿಗೆ ಏನೇ ಹಾಕೊಡ್ಲಿ ಫ್ರೆಂಡ್ಸ್, ಅವ್ನು ಅಚ್ಚುಕಟ್ಟಾಗಿ ತಿಂತಾನೆ ಎಲ್ಲದನ್ನು, ಒಂಚೂರು ವೇಸ್ಟ್ ಮಾಡಲ್ಲ. ಇವನು ವೇಸ್ಟ್ ಮಾಡ್ ಮಾಡತ್ತಾನೆ ಎಲ್ಲದನ್ನು.
ಹ್ಮ್
ತಿನ್ನು, ಹ್ಮ್ ತಿನ್ನು.
ನೀನ್ ಖಾಲಿನೇ ಮಾಡ್ದ ಕಣೆ ಅವನು ಒಂದೇ ಏಟಿಗೆ.
ಒಂದ್ ದೊಡ್ಡವನಲ್ವ ಮುದ್ದು
ನೋಡಿದ್ರೆ ಗೈಸ್ ಹೆಂಗ್ ಸಿಟ್ಟು ಬಂದು ಹೆಂಗ್ ಹೊಡಿತಾನೆ ಅಂತ.
ಅಂತೂ ಮುದ್ ಮಾಡಿರೋದ್ ನೀನು. ಎಲ್ಲಾರು ಎದ್ರುಕೊಂಡ್ರೆ ಅಪ್ಪಂಗೆ ನೀನು ಮುದ್ ಮಾಡಿ ಮುದ್ ಮಾಡಿ ಎದ್ರು ಕಳ್ದೋದಂಗೆ ಮಾಡಿದ್ಯಾ.
ಹೊಡಿಬೇಕಾ ಮಗನೇ ನಿಂಗೆ ವಾಪಸ್ಸು? ವಾಪಸ್ ಹೊಡಿಲ್ಲ?
ಏ ದಿವಿ, ನಾನ್ ಕೊಡ್ತೀನಿ. ಓ ಏ ಯಾರ್ಗೆ
ಅಯ್ಯೋ, ವಾಪಸ್ ಯಾರಿಗೆ ಬೀಳುತ್ತೆ ಅದರಲ್ಲಿ? ತಂದರಿಗೆ ಬೀಳುತ್ತೆ.
ಯಾರ್ ಹೊಡಿಯೋದು ನೀನು? ಯಾರ್ ಹೊಡಿಯೋದು?
ಸರಿ ಕೇಳು.
ಹೊಡ್ದಾಕ್ಬಿಡ್ತೀನಿ ನೋಡಿದಾಗ ಎತ್ಕೊಂಡ್ ತಿಂತಾನ್ ಪಾಪು. ಸಾರಿ ಕೇಳ ಅಪ್ಪಂಗೆ. ಇದು ಏನೋ ತಗೊಂಡ್ ಕೊಟ್ಬಿಡಿ ಕಣ್ರಿ, ಚಾಕ್ಲೇಟ್ ಆಗ್ಲಿ ಐಸ್ ಕ್ರೀಮ್ ಆಗ್ಲಿ.
ಹ್ಮ್ ಹ್ಮ್ ತಂದ್ಕೊಡಲ್ಲ. ಯಾರಿಗೆ? ಯಾಕೆ? ನಾನೇನ್ ಮಾಡ್ದೆ? ಕ್ರೀಮ್ ಕೊಡಲ್ವಾ? ದುಡ್ಡಿಲ್ಲ ಅಪ್ಪನ ಹತ್ರ. ಹೇಳೋ, ದುಡ್ಡಿಲ್ಲ.
ದುಡ್ಡಿಲ್ವೇನವ? ಎಲ್ಲೈತೆ ದುಡ್ಡು? ಎಲ್ಲೈತೆ ಹೇಳು, ದುಡ್ಡು ಎಲ್ಲೈತೆ?
ಬೀರಲ್ಲ.
ಬೀರ ಅವ್ರ ಅಪ್ಪನ ಜೊತೆ ಹೇಳ್ತಾನೆ ಫ್ರೆಂಡ್ಸ್, ಅಪ್ಪ ಅಮ್ಮನ ಹತ್ರ ದುಡ್ಡು ಬೀರು ಬಾ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಯ್ತಾನೆ.
ಹ್ಮ್ ಬೀರಲ್ಲಿ ಏನಾರು ಏನಾರು ತರ್ಬೇಕು ಅಂತ ಹೇಳೋರು ದುಡ್ಡಿಲ್ಲ ಅಂತ ಹೇಳ್ತೀನಲ್ಲ ಗೈಸ್ ಅವಾಗ ಮತ್ತೆ.
ನಾನೇನಾರು ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಅದ್ ತಗೋನಿ ಇದ್ ತಗೋನಿ ಅಂತ ಮನೆಗ್ ಸಾಮಾನ, ಅದಕ್ಕೆ ಹೊಡ್ದ್ಬಿಟ್ ನನಗೆ ದುಡ್ಡಿಲ್ಲ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಇಷ್ಟ ಅವನೇ ಅಂತ ಅಲ್ಲ, ವಿಡಿಯೋ ಮುಂದೆ ವಿಡಿಯೋ ಮುಂದೆ ಮಾತಾಡ್ತಾನೆ. ಇವಾಗ ಇದಕ್ಕಿಂತ ಜಾಸ್ತಿ ಮಾತಾಡ್ತಾನೆ, ವಿಡಿಯೋ ಮುಂದೆ ಅಷ್ಟ್ ಮಾತಾಡಲ್ಲ.
ಏನಾ?
Cylinder book ಮಾಡಿದ್ದೆ, ಸಿಲಿಂಡ್ರು ಪ್ರೈಸ್ ಕಮ್ಮಿ ಆಗಿದೆ, ಬರ್ಬೋದು ಇವತ್ತು. ಎಂಟುನೂರು ರೂಪಾಯಿ ಇದೆ.
ಅದೇ ಕಡಿಮೆನಾ ಏನು?
ಏಯ್ ಸಾವಿರ ರೂಪಾಯಿ ತಮ್ಮ,
ಸಾವಿರ ರೂಪಾಯಿ ಆದ್ರೂ ಅದು ಕಡಿಮೆ, ಜಾಸ್ತಿನೇ ಪರವಾಗಿಲ್ಲ, ಅದು ಜಾಸ್ತಿ ನಮಗೆ.
ಇನ್ನೂರು ರೂಪಾಯಿ ಕಡಿಮೆ ಆಯ್ತಲ್ಲ. ನಾನು ನನ್ನ ಮಕ್ಕಳು ರೂಮಲ್ಲಿದ್ದರೆ ನಮ್ಮ ನವಿ ಎಲ್ಲ ರೆಡಿ ಮಾಡಿ ಕರೆದ್ರು, ಬನ್ನಿರಿ ಆಗಿದೆ ರೆಡಿ ಮಾಡಿದ್ದೀನಿ, ಮಾಡಿ ಬನ್ನಿರಿ ಮಾಡಿ ಬನ್ನಿರಿ ಅಂತ ಹಿಂಸೆ ಕೊಟ್ಟು ಕರೆದಿದ್ದಾರೆ. ಇವಾಗ ಒಗ್ಗರಣೆ ಹಾಕ್ಬೇಕು. ಏನು ಮಗು ಬರುತ್ತೆ, ವೆಯ್ಟ್ ಮಾಡು. ನಮ್ಮ ನವಿ ಮಾಡ್ದಂಗೆ ಮಾಡೋಣ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು.
ಅದೇನಾಗುತ್ತೆ ಮೊದಲು ಎಲ್ಲ ಮೆಣಸಿನ್ಕಾಯಿ ಬೇಗ ಸೀದೋಗ್ಬಿಡುತ್ತೆ. ಒಂದೊಂದು ಹಾಕೊಂಡು ಕೂತ್ಕೊಂಡ್ರೆ ಸಣ್ಣ ಸಣ್ಣವೇ ಅಲ್ವಾ, ಏನಾಗಲ್ಲ ನೋಡು, ಬೇಗ ಸೀದೋಗುತ್ತೆ ತಾನೆ ಅವು.
ಹ್ಞೂ ಇದಾಯ್ತು.
ಸಾಸಿವೆ, ಜೀರಿಗೆ, ಕಡಲೆಬೇಳೆ ಅದೆಲ್ಲ
ನೆಕ್ಸ್ಟ್ ಈರುಳ್ಳಿ ಹಾಕ್ಬೋದು,
ಅದು ನಿಧಾನಕ್ಕೆ ಹಾಕೋಬೋದು ತಾನೆ.
ಇಲ್ಲಾಂದರೆ ಸೀದಾಗ್ಬಿಡುತ್ತೆ.
ಅದು ಈರುಳ್ಳಿ ಒಂದು ಚೆನ್ನಾಗಿ ಫ್ರೈ ಆಗ್ಬೇಕಷ್ಟೇ, ಅದೇನು ಫ್ರೈ ಆಗ್ಬೇಕು.
ನೋಡಿ ಗೈಸ್, ಇಲ್ಲಿ ನಮ್ಮ ನವಿ ಪಾತ್ರೆ ಬೆಳಗ್ತಾ ಇದ್ದಾಳೆ. ನನ್ನ ಗಂಟ್ಲಿಗೆ ಏನೋ ಆಗ್ಬಿಟ್ಟಿದೆ, ಗಂಟ್ಲಲ್ಲಿ ಏನಂತಾರೆ ಗದ್ದ ಊದ್ಕೊಂಬಿಟ್ಟಿದೆ.
ತಡೀರಿ ಒಂದ್ ಸ್ವಲ್ಪ.
ಇಬ್ರು ಕಿತ್ತಾಡ್ತಾ ಇದ್ದಾರೆ ಅಣ್ಣ ತಮ್ಮದಿರು ಒಳಗಡೆ. ನಮ್ಮ ಖುಷಿ ಅವನಲ್ಲ, ಸಾಮಾನ್ಯ ಜನ ಎಲ್ಲ ಹೊಡೆಯೋದು ಇದೆಲ್ಲ ಮಾಡ್ತಾನೆ. ಸೊ ನಾವು ಹಾಗೆ ಇಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ವಿ. ನೋಡಿ ಕೋಲ್ ಕಿತ್ಕೊಂಡು ಹೊಡಿತಾನೆ ಅಂತ.
ನಮ್ ಖುಷಿ ಸುಮ್ನೆ ಸಾಮಾನ್ಯ ಮನುಷ್ಯ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಕೇಡ್ಲೆ ಮಾಡ್ತಾನೆ ಅಂದ್ರೆ
ಹ್ಮ್
ತುಂಬಾನೇ ಕೇಡ್ಲೆ ಮಾಡ್ತಾನೆ.
ಊದ್ಕೊಂಬಿಟ್ಟಿದೆಲ್ಲ.
ಹ್ಮ್ ಆ ಇದಾಗ್ತಾರೆ ಏನಪ್ಪಾ ಗಂಧ.
ಇದಕ್ಕೇನಾರ ಏನಕ್ಕಾಗುತ್ತಿದು?
ನಮ್ಮ ಪಿರಿಯಾಪಟ್ಟಣದ ಕಡೆ ಹೇಳ್ತೀನಿ, ಇಲ್ಲಿ ಯಾವ್ದು ಗೊತ್ತಿಲ್ಲ ನಂಗೆ.
ನನಗೆ ನನ್ನ ಪ್ರಕಾರ ಈ ಥರ ಆಗೋದು ಹೆಂಗೆ ಗೊತ್ತಾ, ಎಲ್ಲರ ಗಾಯ ಆಗಿದ್ರೆ ಏನಾರ ಆಗಿದ್ರೆ ಮಾತ್ರ ಆಗುತ್ತೆ ಅಂತ ನಾನು.
ಪಿರಿಯಾಪಟ್ಟಣದಲ್ಲಿ ಇಲ್ಲ, ನಮ್ ಪಿರಿಯಾಪಟ್ಟಣದಲ್ಲಿ ಏನಂದ್ರೆ ಮಾರಮ್ಮನ ಹಬ್ಬ ಅಂತ ಮಾಡ್ತಾರೆ.
ಹ್ಮ್
ಅವಾಗ ಏನಾರ ಸರಿಯಾಗಿ ತಪ್ಪಾಗಿ ಏನಾರ ನಡ್ಕೊಂಡ್ರೆ ಅದಕ್ಕೂ ಆಗುತ್ತೆ, ತಂಬ್ ಕೊಡ್ಕೊ ಬರ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಅಮ್ಮ ಆಗೋದು ಆತರ ಎಲ್ಲ ಆ ಆಗುತ್ತೆ. ನನ್ಗೂ ಆಗ್ಬಿಟ್ಟಿತ್ತು.
ಹ್ಮ್
ಅವಾಗ ನಮ್ಗೆ ಏನ್ ತಿನ್ಬೇಕು ಅನ್ಸುತ್ತೆ ಅದನ್ನ ತಿನ್ಸು ಅಂತ ಹೇಳಿದ್ರು ನಮ್ಮ ಅಜ್ಜಿ.
ಹೌದಾ?
ಹಾ, ನಮ್ಮಮ್ಮ ನಮ್ಮ ಏನ್ ತಿನ್ಬೇಕು ಅನ್ಸುತ್ತೆ ಹೇಳು, ಅದನ್ನ ತಗೊಂಡ್ ಬರ್ತೀನಿ ಅಂತ.
ಮೋಸ್ಟ್ಲಿ ಈಟಿಗೆ ಆಗೈತೆ ಅಂತ ನಾನು ಅನ್ಸುತ್ತೆ.
ನಾನು ಫಿಶ್ ತಿನ್ಬೇಕು ಅಂತ ಅನ್ಕೊಂಡಿದ್ದೆ. ಒಂದೊಂದು ನಾನ್ ವೆಜ್ ಅಂತೆ, ಒಂದೊಂದು ಇದ್ರದ್ದು ವೆಜ್ ಅಂತೆ, ಆ ತರ ಇರುತ್ತಂತೆ.
ನನಗೇನು ತಿನ್ಬೇಕು ಅನ್ನಿಸ್ತಿಲ್ಲ.
ಆಮೇಲೆ ನನಗೆ ಒಂದ್ ಟೈಮು ಮೊಸರನ್ನ ತಿನ್ಬೇಕು ಅಂತ ಅನ್ಸಿತ್ತು, ಬರೀ ಮೊಸರನ್ನನೇ ತಿನ್ನುವೆ. ಅವಾಗ ದೇವಸ್ಥಾನಕ್ಕೆ ಹೋಗಿ ಫುಲ್ಲು ಕೆಳಗಡೆ ಇರುತ್ತೆ ಅದು, ನಮ್ಮ ಊರಲ್ಲಿದೆ. ಆ ದೇವಸ್ಥಾನಕ್ಕೆ ಹೋಗಿ ಎಳ್ನೀರು ಮೊಸರನ್ನ ಎಲ್ಲ ಮಾಡ್ಕೊಂಡೋಗಿ ತಂಬ್ ಕೊಟ್ಬಿಟ್ಟು ದೇವ್ರಿಗೆ ಬಂದಾಗ ಆಮೇಲೆ ಕಡಿಮೆ ಆಗಿದ್ದು.
ಹ್ಮ್
ಎಷ್ಟು ಇದಿರುತ್ತೆ ಅಂತ ಅನ್ಸ್ತು ಅವಾಗ ನನಗೆ.
ಇವಾಗ ನಾನೇನು ಮಾಡೋದು ಈಗ?
ದೇವ್ರಿಗೆನೆ ಮೊಸರನ್ನ ಮಾಡಿ ಆ ಎಡೆ ಇಕ್ಕು ಪೂಜೆ ಮಾಡ್ಬಿಟ್ಟು, ನಾವೇನ್ ಅಲ್ಲಿಗೆ ಹೋಗಕ್ಕಾಗಲ್ವಲ್ಲ, ಇಲ್ಲೇ ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ ನಾವು.
ಬಾಯೆಲ್ಲ ಗುಳ್ಳೆ ಆಗ್ಬಿಟ್ಟಿರೋದು ಮೋಸ್ಟ್ಲಿ ಈಟಿಗೆ ಆಗಿದೆ ಅಂತ ನನ್ನ ಅನಿಸಿಕೆ. ನೋಡೋಣ,
ಈಟ್ಕ ಆದ್ರೆ ಎಲ್ಲೋ ಒಂದೊಂದ್ ಟೈಮ್ ಹಿಂಗ್ ಹಂಗ ಆಗಲ್ಲ, ಇಟ್ಕೆ ಬಾಯಲ್ಲೆಲ್ಲ ಗುಳ್ಳೆ ಆಗುತ್ತೆ.
ಬಾಯಲ್ಲಿ ಗುಳ್ಳೆ ಆಗುತ್ತೆ.
ಆತರ ಗಟ್ ಕಟ್ ತರ ಆಗಲ್ಲ. ಫುಲ್ಲು ಊದ್ ಅಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇಲ್ಲ ಅನ್ಸುತ್ತೆ, ಫುಲ್ ಊದ್ಕೊಂಡಿದೆ ಮುಖನೇಯ.
ಹ್ಮ್ ಸರಿ
ಹಾ ಸೈಡ್ ನಮ್ಗುನು ಫುಲ್ಲು ಚೊಕ್ಕ ಉರ್ಕೊಂಡ್ಬಿಟ್ಟಿರೋದು ನನಗೆ.
ನೋಡೋಣ, ಒಂದು ಈಟ್ ಒಂದು ಮಾತ್ರ ತಗೊಂಬಂದು
ಅದಕ್ಕೆ ಗಂಧ ಸವರ್ತೀನಿ ತಡೀರಿ. ನಮ್ಮನೇಲಿ ಏನ್ ಮಾಡೋರು ಅಂದ್ರೆ ಹತ್ರ ಆದಾಗ ನಮ್ಮ ಅಮ್ಮನ ತಾಳಿನೇ ಹಿಂಗ್ ಮುಗಿಸೋರು, ಆಮೇಲೆ ಕಣ್ಗಾದ್ರೂ ಅಷ್ಟೇನೆ ಹಂಗೆ ಮಾಡೋರು, ಆಮೇಲೆ ಗಟ್ಗಟ್ಟಾದ್ರೂ ಹಂಗೆ ಮಾಡೋರು, ಹ್ಮ್ ಗಂಧ ಸವರೋರು, ಆತರ ಮಾಡೋರು.
ತರಕಾರಿ ಹೆಚ್ಚಿದಲ್ಲ ಗೈಸ್, ಇದನ್ನ ದನಿಗೆ ಹೆಚ್ಚಂಗೆ ಹೆಚ್ಚಿದಾಳೆ.
ಏ ಸುಮ್ ಕೂತ್ಕೋ, ಸಣ್ಣಕ್ಕೆ ಹೆಚ್ಚಿದೀನಿ, ಅದಕ್ಕಿಂತ ಸಣ್ಣಕ್ಕೆ
ಸಣ್ಣಗೆ ಹೆಚ್ಚು, ಇನ್ನ ಸಣ್ಣಗೆ ಹೆಚ್ಚಬೇಕು. ಉಪ್ಪಿಟ್ಟು ಉಪ್ಪಿಟ್ಟಲ್ಲಿ ತುಂಬಾ ಚಿಕ್ಕದಾಗಿರ್ಬೇಕು ಅಂದ್ರೆ ತುರ್ದಂಗಿರ್ಬೇಕು.
ತುರ್ದೇ ಮಾಡ್ಬಿಡ್ಬೋದಾಯ್ತು ಹಂಗಾರೆ.
ಹಾ, ತುರಿಬೋದಿತ್ತು. ಇವ ಎಲ್ಲ ದಪ್ಪ ದಪ್ಪಗೆ ಹೆಚ್ಚಿಕ್ಕಿದ್ದಾಳೆ. ಕೇಬಲ್ ತಂದ್ಬಿಟ್ಟು ನಂದು ನೋಡಿ ಹೆಂಗ ಹೊಚ್ಚಿಡ್ತಾ ಇದ್ದಾನೆ. ನಾನು ಆಮೇಲೆ ಹುಡ್ಕಾಡೋದು ಎಲ್ಲೋಯ್ತು ಏನು ಅಂತ.
ಆಮೇಲೆ ನನ್ನ ಕೇಳಿ ಕೇಳಿ ಹಿಂಸೆ ಕೊಡೋದು. ನವಿ ಇಲ್ಲೇ ಇಟ್ಟಿದ್ದೆ, ಎಲ್ಲೋ ಹೋಯ್ತು.
ಸೊ ನಮ್ಮದು ಖಾರ ಪೊಂಗಲ್ ರೆಡಿ ಆಗ್ತಾ ಇದೆ. ಉಪ್ಪಿಟ್ಟು ಹೋಗಿ ಖಾರ ಪೊಂಗಲ್ ಮಾಡ್ತಾ ಇದ್ದೀನಿ.
ಏನೇನಾರು ಮಾಡು ನೀನು ಮುದ್ದು.
ಕಲರ್ ಹಾಕಿದ್ದೀನಿ ಅಷ್ಟೇ.
ಖಾರ ಪೊಂಗಲ್ ಅಂತ ಖಾರ
ಸೊ ಬಿಸಿನೀರು ಕಾಯಿಸ್ಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಈ ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಯ್ತಾ ಮಗನೇ? ಹ್ಞೂ, ಉಪ್ಪಿಟ್ಟು ತಿಂತೀರಾ?
ಅನ್ನ ಅನ್ನ ಅಂತ ಹೇಳ್ತಾನೆ.
ಖಾರ ಕಮ್ಮಿ ಹಾಕಿದಿರ ತಾನೆ?
ಹ್ಞೂ, ಖಾರ ಕಡಿಮೆನೆ.
ಮಕ್ಕಳು ತಿಂತವೆ.
ನಾನು ಯಾವಾಗಲೂ ಖಾರ ಕಡಿಮೆನೆ ಹಾಕೋದು ಮಕ್ಳಿಗೋಸ್ಕರ. ಗೊತ್ತಾ ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಮುಗ್ ಪಾತ್ರೆ ಎಲ್ಲ ತೊಳೆದಾಯ್ತು, ಎಲ್ಲ ಕೆಲಸ ಮುಗಿಸಿಲ್ಲ, ಇನ್ನೂ ಕೆಲಸಗಳು ಬಾಕಿ ಇದೆ ಮಾಡ ಅಂಥದ್ದು. ಸುಮ್ಮನೆ ಸೊಂಟ ನೋವು ಬರುತ್ತೆ ಪೀರಿಯಡ್ಸ್ ಟೈಮಲ್ಲಿ ನನಗೆ. ಅದಕ್ಕೆ ನಾ ಆಯ್ತಲ್ಲ ಮುದು ಪೀರಿಯಡ್ಸ್ ಟೈಮ್ ಅಲ್ವಾ ಅಂತ ನಾನು ಹೇಳ್ತಾ ಇದ್ದೆ. ಇವರು ಆ ಎರಡು ದಿನಕ್ಕೆ ನನಗೆ ಕ್ಯಾಬೇಜ್ ಇದೆಯಲ್ಲ ಬಸ್ಸಾರು ಮಾಡಿ ಮಾಡಿಬಿಡು, ಎರಡು ದಿನಕ್ಕೆ ಆಗುತ್ತೆ, ನಾನು ಆರಾಮಾಗಿರ್ಬೋದು, ಇವ್ರಿಗೆ ಏನಾರು ತೊಂದರೆ ಕೊಡ್ತೀನಿ ಅಂದ್ಬಿಟ್ಟು ನಾನು ನನ್ನವ್ರು ಹೇಳ್ಕೊತಾ ಇದ್ದೀನಿ.
ಹ್ಞೂ,
ಇವ್ರು ಇವ್ರು ಇದ್ ಮಾಡ್ತಾರೆ.
ಎರಡು ದಿನ ಇವಳು ಏನು ಮಾಡಲ್ಲ ಗೈಸ್, ಮಲ್ಕೊಂಬಿಡ್ತಾಳೆ.
ನಾನು ಆಗಿಲ್ಲ ಅಂದ್ರೂ ಮಾಡಿಲ್ವಾ ಹೇಳು ನೀನು
ಎರಡು ದಿನ ಓ ಎಷ್ಟು ಹಿಂಸೆ ಕೊಡ್ತೀವಿ ಗೊತ್ತಾ? ಫಸ್ಟ್ ಶಿಫ್ಟಲ್ಲಿ ಮುದ್ದು ಡ್ಯೂಟಿ ರಜಾ ಹಾಕ್ಬಿಟ್ಟು ಬಂದ್ಬಿಡು ಆಯ್ತಲ್ಲ ನನಗೆ.
ಅಂದ್ರೆ ಅಡ್ಗೆ ಮಾಡ್ಬಿಟ್ಟು ನಿಮ್ಗೆ ರಜಾ ಬಾ, ಮಕ್ಳು ನೋಡ್ಕೊಳ. ನನ್ಗೆ ಅಡ್ಗೆ ಮಾಡಕ್ ಏನಿಲ್ಲ ಫ್ರೆಂಡ್ಸ್, ಮಕ್ಳು ನನ್ ಮನ್ಗಿದಾಗ ಹೊಟ್ಟೆ ಮೇಲೆ ಬೀಳೋದು ಆ ತರ ಮಾಡ್ತಾರೆ. ನಂಗೆ ತುಂಬಾ ಹೊಟ್ಟೆ ನೋವು ಬರುತ್ತೆ ಆ ಟೈಮಲ್ಲಿ. ಆ ಜೀರಿಗೆ ನೀರ್ ಕುಡ್ದಾಗ ಒಂಚೂರು ಕಡಿಮೆ ಆಗುತ್ತೆ, ಮತ್ತೆ ಕುಡ್ದು ಒಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ ನನಗೆ.
ಹ್ಞೂ
ಅದಕ್ಕೋಸ್ಕರ ಮಕ್ಳು ನೋಡ್ಕೊಳಕ್ಕೆ ಬನ್ನಿ ಅಂತ, ರಜೆ ಹಾಕ್ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದೆ. ಮಕ್ಳು ಒಬ್ರು ನೋಡ್ಕೊಳಕ್ಕೆ ಆ ಟೈಮಲ್ಲಿ ತುಂಬಾ ಹಿಂಸೆ ಆಗುತ್ತೆ ನನಗೆ. ಇನ್ನೆಲ್ಲಾ ಟೈಮಲ್ಲೂ ಇವತ್ತು ನಾಳೆ ಡೇಟ್ ಅಂದ್ರೆ ಇವತ್ತು ನಾಳೆ ಇದೆ, ನಂಗೆ ಏಳನೇ ತಾರೀಕಿರೋ ಡೇಟು, ಅಂದ್ರೆ ಸೊಂಟ ನೋವು ಬಂದ್ಬಿಡ್ತೀವಿ. ಇವತ್ತು ಯಾರಲ್ವಾ ಡೇಟು?
ಹ್ಞೂ ಹ್ಞೂ
ಆರಾ? ಹ್ಮ್ ಅದರಿಂದ ತುಂಬಾ ಸೊಂಟ ನೋವು ಫಸ್ಟೇ ಕಾಲು ಹೇಳ್ತಾ ಸೊಂಟ ನೋವು ಎಲ್ಲ ಬಂದ್ಬಿಡುತ್ತೆ ನನಗೆ. ಅದರಿಂದ ಹೇಳ್ತಾ ಇದೆ ಆ, ಇವ್ರಿಗೆ ಆಗ್ತಲ್ಲ ಮುದ್ದು ನಂಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಬಸ್ಸಲ್ಲಿ ಮಾಡಿ ಮಡಗ್ಬಿಡು ಎರಡು ದಿನಕ್ಕೆ ಆಗಂಗೆ.
ಹ್ಞೂ
ಯಪ್ಪ
ತುಂಬ ದಿನ ಆಗೈತೆ ಬಸ್ಸಾರು ಮಾಡೋದು. ನಾನು ಚಿಕ್ಕ ವಯಸ್ಸಿನಲ್ಲಿ ಬಸ್ ಸಾಂಬಾರು ಅಂದ್ರೇ ತಿಂತಿರ್ಲಿಲ್ಲ ಗೈಸ್. ನಮ್ಮ ಮನೆಯಲ್ಲಿ ಜಗಳ ಆಗೋದು ಬಸ್ ಸಾಂಬಾರು ತಿನ್ನಲ್ಲ ಅಂತ.
ನಮ್ ನವಿ
ನಮ್ಮ ಮಾಮ ಬೈಯೋಕೆ, ನಮ್ಮ ಅತ್ತೆ ಅಪರೂಪಕ್ಕೆ ಅಂದ್ರೆ ವಾರಕ್ಕೆ ಒಂದ್ಸಲನಾರು ಮಾಡೋದು. ನಾನು ತಿಂತಾನೆ ಇರಲಿಲ್ಲ, ನಂಗೆ ಬೇಡ, ನಂಗೆ ಇಷ್ಟ ಇಲ್ಲ
ನಾನ್ ಮಾಡ್ತೀನಿ ಅಂದ್ರೆ ಬಸ್ಸಾರ್ ಜಾಸ್ತಿ ಮಾಡಲ್ಲ,
ಅಂದರೆ. ಇವಳು ಬಸ್ಸಾರು ನಾರ್ಮಲ್ ಬಸ್ಸಾರು ಮಾಡಲ್ಲ, ಚಟ್ನಿ ಹಾಕೊಂಡು ತಿನ್ನೋ ಥರ ಮಾಡ್ತಾಳೆ, ಉಪ್ಸಾರು ಆ ಥರ ಮಾಡ್ತಾಳೆ.
ಎಲ್ಲ ಒಂದೊಂದ್ ಟೈಮ್ ಅಷ್ಟೇ. ಉಪ್ಸಾರ್ ಜಾಸ್ತಿ
ಸೊ ಅದರಿಂದ ಅದನ್ನೇ ಮಾಡು ಅಂತ ಕೇಳ್ತೀನಿ.
ಹ್ಮ್, ಉಪ್ಸಾರ್ ಮಾಡು ಅಂತನಾ?
ಹ್ಞೂ ಹ್ಞೂ ಸರಿ, ಓಕೆ.
ಉಪ್ಸಾರ್ ಮಾಡ್ತೀನಿ, ಇಷ್ಟ ಉಪ್ಸಾರು ಮಾಡೋದು. ಮಾಡೋದು ಇಷ್ಟ, ತಿನ್ನಕ್ಕೂ ಇಷ್ಟ, ಮುದ್ದೆಗೆ ಸಖತ್ತಾಗಿರುತ್ತೆ ಅದು.
ಉಪ್ಪಿಟ್ಟಿಗೆ ನೀರು ಹಾಕೋಣ, ಕಾಯ್ದಿದೆ.
ಸುಟ್ಟೈತೆ ಬಂಗಾರ.
ಆಫ್ ಮಾಡು ಗ್ಯಾಸ್.
ಉಪ್ಪಿಟ್ಟು ಎರಡು ನಿಮಿಷದಲ್ಲಿ ರೆಡಿ ಗೈಸ್. ಇವಾಗ
ಚೆನ್ನಾಗಿ ಕುದ್ಬಿಟ್ರೆ
ಕುದೀತೈತೆ ಆಲ್ಮೋಸ್ಟು.
ಉಪ್ ಉಪ್ಪೆಲ್ಲ ನೋಡ್ಬೋದು.
ಹ್ಞೂ ಉಪ್ಪಂಚೂರು ಜಾಸ್ತಿ ಇದ್ರೆ ನಡೀತತೆ, ಮೊಸರು ಇರುತ್ತಲ್ವ. ಸಪ್ಪೆ ಆದರೆ ತಿನ್ನಕ್ಕೆ ಅಂದರೆ ಬಿಸಿಲಲ್ಲಿ ಸಪ್ಪೆನೇ ತಿನ್ಬೇಕು ಕಣೆ.
ಅಲ್ಲ, ನಂಗೆ ಸಪ್ಪೆ ಎಲ್ಲ ತಿನ್ನಕ್ಕಾಗಲ್ಲ.
ಯಾಕೆ ಹೇಳು? ನೀರು ಕುಡ್ಸಿಕೋತಿ.
ಹಂಗ ಅನ್ಬಿಟ್ಟು ಹೆಂಗ್ ಬೇಕಂಗ್ ತಿನ್ನಕ್ಕಾಗಲ್ಲ.
ತಗೋ ಟೇಸ್ಟ್ ಕೊಡ್ತೀನಿ ನೋಡು ಅಲ್ಲಿ.
ಹ್ಮ್ ನಾನ್ ಕುಡಿಯಲ್ಲ.
ನೋಡಿ ಗೈಸ್, ಯಾವುದಕ್ಕೂ ಒಪ್ಕೊಳ್ಳಲ್ಲ ಹುಡುಗಿ. ನೋಡಿ ರವೆ ಹಾಕಿದ್ದೀವಿ ಇವಾಗ, ನಾನು ನವಿ ಸೇರಿಕೊಂಡು ಈ ಜಸ್ಟ್ ಆಳ್ಬೇಕಷ್ಟೇ. ಈಗ ರೆಡಿ ಉಪ್ಪಿಟ್ಟು. ತುಪ್ಪ ಹಾಕ್ರಿ ಮೇಲ್ಗಡೆ, ತುಪ್ಪ ಹಾಕ್ಬಿಟ್ಟು ಮುಚ್ಚಿಬಿಡ್ರಿ.
ತುಪ್ಪನ ಬೇಡ, ತುಪ್ಪ ಏನು
ಹ್ಞೂ ಸರಿ, ಮುಚ್ಚಿ ಬೇಗ, ಆಫ್ ಮಾಡಿ. ನೋಡಿ ಖಾರ ಭಾತ್ ರೆಡಿಯಾಗಿದೆ. ಅವ್ರ ಮಗುಂಗೆ ಕಲ್ಸ್ಕೊಡ್ತಾ ಇದ್ದಾರೆ. ಅವ್ನು ಟಿ ವಿ ಹಾಕೋಕೆ ಹೋಗಿದ್ದಾನೆ. ಇವಾಗ ತಿನ್ನೋದು ನಮ್ಮ ಖುಷಿ, ಅವನೇ ತಿನ್ನಬೇಕು, ಯಾರು ತಿನ್ಸಂಗಿಲ್ಲ. ಫುಲ್ ತಿಂದ್ಬಿಟ್ಟು ಕೂತ್ಕೊಳ್ತೀವಿ ಇವಾಗ.
ನೀನು ನೀನು
ಗುಡ್ ಬೈ ನಮ್ಮ ಖುಷಿ.
ಇಬ್ರು ಗುಡ್ ಬೈ.
ಅವನು ತಿಂತಾನಾ?
ಹ್ಮ್ ಅವ್ನು ತಿಂತಾರೆ ತಗೋ. ಒಂದೊಂದ್ಸಲಿ ತಿನ್ನಲ್ಲ, ಒಂದೊಂದ್ಸಲಿ ತಿಂದು ಹಠ ಮಾಡ್ತಾನೆ, ಒಂದೊಂದ್ಸಲಿ ಹುಸಿ ಹಠ ಮಾಡಲ್ಲ.
ಹ್ಞೂ
ನೀನೇ ತಿನ್ಸು ನೀನೇ ತಿನ್ಸು ಅಂತ. ಖುಷಿ ಹಂಗಿಲ್ಲ, ಅವ್ನ್ ತಿಂದ್ಬಿಟ್ಟಿ ಬೇಕಾದ್ರೆ ಮುಖ ಮೂತಿ ಎಲ್ಲ ಮಾಡ್ಕೊಂಡು ತಿಂದಿರುತ್ತೆ.
ಅವನೇ ತಿನ್ ಹ್ಞೂ
ಬಟ್ಟೆ ಚೇಂಜ್ ಮಾಡ್ಬೇಕು ಅಷ್ಟೇನೆ.
ಆಮೇಲೆ ಇಲ್ಲ ಅನ್ನತ್ತೆ.
ಆಮೇಲೆ ಇಲ್ಲ ತಿಂದೆ ಅಂತ ತೋರ್ಸಿ ನೋಡಿ ಹೆಂಗ್ ತಿಂತವನೆ. ಗುಡ್ ಬಾಯ್ ಅನ್ನೋ, ವೆರಿ ಗುಡ್ ಮಗ್ನೆ.
ನೋಡಿ ನಮ್ಮ ಹುಡುಗ ಗುಡ್ ಬೈ, ಮಕ ಗೀಕ ಎಲ್ಲ ಮಾಡ್ಕೊಂಡು ತಿಂದು ಖಾಲಿ ಮಾಡ್ದ. ಅಲ್ಲೆಲ್ಲ ಚೆಲ್ಲ ಆಡ್ಕೊಂಡು. ಚೆನ್ನಾಗೈತಾ ಅಪ್ಪ ಮಾಡಿದ್ದು?
ತೋರ್ಸು ಖಾಲಿನಾ? ಖಾಲಿ
ಇನ್ನ ಐತೆ, ಕ್ಲೀನಾಗಿ ಬಳ್ಕೊಂಡು ತಿನ್ನೋ.
ತೋರ್ಸ ಅಮ್ಮಂಗೆ.
ದೊಡ್ಡವಾಯ್ತಾ ಇವನು ತಿನ್ನಲ್ಲ, ದಿವಾನು ಚಿಕ್ಕ ವಯಸ್ಸಲ್ಲಿ ತಿನ್ನೋಣ ಅವನೇ.
ಹಾ, ಅವನೇ ತಿನ್ನೋದು, ಇವಾಗ ತಿನ್ನಲ್ಲ.
ಹ್ಞೂ ಹಂಗೆ ಇದೆ.
ಇವನು ಸಪ್ಪೆ ಅಂತ ಫ್ರೆಂಡ್ಸ್, ಅದಕ್ಕೆ ಉಪ್ಪು ಉಪ್ಪು ಅಂತ ಕೇಳ್ತಾನೆ ನೋಡಿ. ವಿಡಿಯೋ ಮಾಡ್ಬೇಕಾದ್ರೆ ಇಷ್ಟು ಗಂಟೆ ಕೇಳಿಲ್ಲ ತಾನೆ.
ಹಾಂ ಅಂತ ಕಳ್ಳ ದಿವ. ಚೆನ್ನಾಯ್ತಾ?
ಹ್ಮ್
ಬೇಕಾ ಇನ್ನ?
ಕಮೆಂಟ್ಸ್ ಆಫ್ ಆಗೈತೆ ನಿಮ್ದು?
ಹಾಂ
ಆಫ್ ಆಯ್ತು ಕಮೆಂಟ್ಸ್.
ಇಲ್ಲ, ಯಾರೋ ಕಮೆಂಟ್ಸ್ ಹಾಕಿಲ್ಲ. ಅದೇನಾಯ್ತು ಗೊತ್ತಿಲ್ಲ ಗೈಸ್, ನಮ್ಮ ಯೂಟ್ಯೂಬ್ ಒಂದೊಂದು ಸಲ ಕಮೆಂಟ್ ಅದೇ ಆಫ್ ಆಗುತ್ತೆ. ಟಿಫನ್ ಎಲ್ಲ ಆದಮೇಲೆ ನಮ್ಮ ಖುಷಿ ಬೇಬಿನ ಮಲಗಿಸ್ಬಿಟ್ಟು, ನಮ್ಮ ದೇವನ ಎಲ್ಲ ಕೂರಿಸ್ಬಿಟ್ಟು, ನಮ್ಮ ನವಿಯವರು ಅಡುಗೆ ಮಾಡ್ತಾಯಿದ್ದಾರೆ ಅವ್ರ ಅಮ್ಮನ ಹತ್ರ ಕೇಳಿಕೊಂಡು. ತಡ್ನಿ ಕಾಳು ಸಾಂಬಾರು, ಅದಕ್ಕೆ ತೊಗರಿ ಬೇಳೆನ ಬೇಯಕ್ಕೆ ಇಟ್ಕೋತಾ ಇದ್ದಾರೆ.
ಅಲ್ಲ
ಅವ್ರ ಅಮ್ಮನ ಜೊತೆ ಫೋನ್ ಮಾತಾಡ್ತಾ ಇದ್ದಾರೆ.
ಯಾಕಮ್ಮ ಫೋನ್ ಮಾಡಿದ್ರೆ ರಿಸೀವ್ ಮಾಡಲಿಲ್ಲ.
ಹೊರಗಡೆ ಬಂದರೆ ನೋಡಿ ಗೈಸ್, ಎಷ್ಟೊಂದು ಬಿಸಿಲಿದೆ ಯಪ್ಪ, ಇಷ್ಟೊಂದು ಸುಡ್ತಾ ಇದ್ದೀನಿ. ಬರೀ ಕಾಲಲ್ಲಿ ಬಂದಿರೋದಕ್ಕೆ ಅದಕ್ಕೂ ಬೊಬ್ಬೆ ಬಂದ್ಬಿಡುತ್ತೆ. ಜಸ್ಟ್ ಒಂದು ನಿಮಿಷ ನಿಂತ್ಕೊಂಬಿಟ್ರೆ ಇಲ್ಲಿ ನಾವು.
ಅಪ್ಪ ಒಬ್ಬತ್ತ ವಾದ ಮಾಡ್ತಿತ್ತು.
ನಮ್ಮ ಗಿಡ ಮಾತ್ರ ಸುಟ್ಟೋಗ್ಬಿಡ್ತು ಗೈಸ್. ಪರವಾಗಿಲ್ಲ, ಚೂರು ಚೆನ್ನಾಯ್ತಾವೆ. ಇದೊಂದು ಗಿಡ ಸುಟ್ಟೋಗ್ಬಿಟ್ಟೈತಿ.
ಹ್ಮ್ ಮೆಣಸು ಆ ಥರ ಏನೂ ಹಾಕೊಳಂಗಿಲ್ಲ ಅಲ್ವಾ? ಮೆಣಸು ಹ್ಮ್ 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 ಒಂದ್ ಮೂರ್ ಹಾಕೊಳ್ಳ? ಹ್ಮ್ ಮನ್ಗೋನಲ್ಲ, ಎದಳಿಸ್ತವನೆ.
ಯಾಕೆ ಬರಿಸ್ತಿದ್ಯಾ? ಯಾ ಅವನು ಹೊಟ್ಟೆಸ್ದಾಗ ಎದ್ಬಿಟ್ಟು ತಿಂತಾನೆ, ನೀನು ಎದ್ಬಾಯಿ ಕಡಿಕೆ. ನೋಡಿ ಗೈಸ್, ಮಲಗಿರೋ ಪಾಪನ ಎಬ್ರಿಸೋದು ಬೇಕು ಬೇಕು ಅಂತ, ನನ್ನ ಜೊತೆಗೆ ಎದ್ದು ಬರಲಿ ಅಂತ. ನೋಡಿ ಗೈಸ್, ಮತ್ತೆ ಮಧ್ಯಾಹ್ನ ಆಗಿದೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಉಪ್ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಾಳೆ ದೋಸೆಗೂ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯವು ಇಷ್ಟನ್ನು ಹಾಕಿ ನೆನೆ ಹಾಕ್ತಾ ಇದ್ದಾರೆ. ನಾಳೆಗೆ ಸೇಫ್ಟಿ ಮಾಡ್ಕೋತಾ ಇದ್ದಾರೆ ಇವತ್ತೇ. ನಾನು ಹೇಳಿದೆ ದೋಸೆ ಮಾಡಿರಿ, ನಿಮ್ಗಾಗಿಲ್ಲ ಅಂದರೂ ನಾನೇ ಬಿಟ್ಕೊಡ್ತೀನಿ ಅಂತ. ಚಟ್ನಿನ ಪಲ್ಯನ ಮಾಡಿಬಿಟ್ರೆ ಮಕ್ಳಿಗೆ ಮೂರು ಟೈಮ್ ಕೊಟ್ಟರೆ ಆಗುತ್ತೆ, ತಿಂತವು. ಸೊ ಇಲ್ಲಿ ಸಾಂಬಾರಿಗೆ ಇಟ್ಟಿದ್ದಾರೆ, ನಾವು ಒಗ್ಗರಣೆ ಹಾಕೋಣ ಬನ್ನಿ. ನಮ್ಮ ನವಿ ನೀರು ಹಾಕೋದು ಮರ್ತು ಹೋಗ್ಬಿಡ್ತೀನಿ ಅಂತ ನನಗೆ ಹೇಳ್ತಾನೆ, ನೆನೆಸ್ರಿ ಅಕಸ್ಮಾತ್ ನಾನು ಏನಾರು ಮರೆತ್ರೆ ಅಂತ. ಸೊ ಬೇಡ ಬಿಟ್ರಿ, ನಾನೇ ಒಗ್ಗರಣೆ ಹಾಕ್ತೀನಿ ಅಂದೆ. ಅಕಸ್ಮಾತ್ ಮರಿತೀವಿ ಅಂದರೆ ಇದೇ ನೀರೇ ಇದಕ್ಕೆ ಬಿಟ್ಕೊಂಡ್ರೆ ಆಯ್ತಲ್ವಾ. ಇದು ಖಾರ ಹುರ್ಕೋಬೇಕೇನೆ?
ಒಂದ್ ಸ್ವಲ್ಪ ಹುರ್ಕೋತೀನಿ ನಾನು.
ಸೊ ಮತ್ತು ನೀರು ಹಾಕ್ಬಿಟ್ಟೆ ನಾನು.
ಬಿಡಿ, ಏನಾಗಲ್ಲ, ಯಾರು ಮಾಡಲ್ಲ, ನಾನಾದ್ರೆ ಮಾಡ್ತೇನೆ.
ಈ ಕಡಲೆಬೇಳೆ ಉದ್ದಿನಬೇಳೆ ಏನು ಹಾಕಲ್ವಾ?
ಹಾ ಹ್ಞೂ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾರೆ. ಇದೇನು ಪಲಾವ್ ಕೈ ಅಲ್ಲ, ಇದು ಕೆಟ್ಟೋಯ್ತಾ?
ಹ್ಞೂ ಸಾರಲ್ಲ
ಉಪ್ಪಿಟ್ಟು ಕೆಟ್ಟೋಯ್ತಾ? ಉಪ್ಪಿಟ್ಟು ಚಿತ್ರಾನ್ನ.
ಹಾಕ್ಲಾ?
ತಡೀರಿ, ಆಯಿಲ್ ಕಾಯ್ದೈತ?
ಕಾಯ್ದಿಲ್ಲ ಇನ್ನ. ಓಹೋ, ಘಮ ಘಮ. ನೆಕ್ಸ್ಟ್ ಏನಕ್ಕೆ ಹೋಗುವ?
ಖಾರ ಹುರಿಯೋದು.
ಅಷ್ಟ. ಆ ಬೆಳ್ಳುಳ್ಳಿ ಘಮ ಘಮ ಅಂತ ಐತಿ. ಸಾಕು, ಹಾಕಿ ಖಾರ ಹಾಕಿ, ಉರಿ ಜಾಸ್ತಿ. ಇವಾಗ ಖಾರ ಹಾಕಬೇಕು. ಬಲ್ದಾಕಿ ಬಲ್ದಾಕಿ ಕಮ್ಮಿ ಕೊಟ್ಟಿದ್ದೀನಿ ಬಲ್ದಾಕಿ.
ಕಡಿಮೆ ಕೊಡಿ.
ಏನೇನು ಹಾಕಿದ್ರೆ ಉಪ್ಸಾರಿಗೆ ಖಾರಕ್ಕೆ?
ಬೇಳೆ, ಕಾಯಿ,
ಬೇಳೆ ಹಾಕಿ, ತೆಂಗಿನಕಾಯಿ, ಹುಣಸೆಹಣ್ಣು, ಜೀರಿಗೆ, ಒಂಚೂರು ಈರುಳ್ಳಿ, ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದಾರೆ.
ಹುಣಸೆಹಣ್ಣು, ಜೀರಿಗೆ, ಒಂಚೂರು ಈರುಳ್ಳಿ
ಇದಕ್ಕೆ ಚಟ್ನಿ ಬೇರೆ ಮಾಡ್ಕೋತಾರಲ್ವಾ ಎಲ್ಲ?
ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಳಗಡೆ
ಸಖತ್ತಾಗಿರುತ್ತೆ ಗೈಸ್ ಇದು. ಅವ್ರ ಅಮ್ಮ ಮಾಡ್ತಾರೆ ಇದನ್ನ. ಇದಕ್ಕೆ ಏನೇನು ಹಾಕಿದ್ರೆ ಹೇಳಿ?
ಅದಕ್ಕೆ ಮೆಣಸು,
ಮೆಣಸು,
ಒಣಮೆಣ್ಸಿನ್ಕಾಯಿ, ಉಪ್ಪು, ಹ್ಮ್ ಒಂಚೂರು ಕಲರ ಕಾಣಲಿ ಅಂತ ಉಪ್ಪು, ಆಮೇಲಿಂದ ಹುಣ್ಸೆಹಣ್ಣು ಅಷ್ಟೇ,
ಒಣಮೆಣ್ಸಿನ್ಕಾಯಿ, ಬೆ ಬೆಳಗ್ಗೆ ಮೆಣಸಿನ್ಕಾಯಿ ಹಾಕಿರಂಗಿದ್ದೀರ, ಕಲರ್ ನೋಡ್ರೆ ಗೊತ್ತಾಗುತ್ತೆ. ಉಪ್ಪು, ಹ್ಞೂ ಹುಣಸೆಹಣ್ಣು ಈ ಥರ ಮಾಡ್ಕೊಳ್ಳಿ ಗಾಯ್ಸ್, ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟ್.
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ
ಒಂಚೂರು ಕೊತ್ತಂಬರಿನೂ ಹಾಕೋಬೋದಂತೆ.
ಹ್ಞೂ
ಅದು ಹಸ್ರು ಖಾರ ಮಾಡ್ಕೋತೀವಲ್ಲ ಅದು ಚೆನ್ನಾಗಿರುತ್ತೆ.
ಹಾಂ ಅದಕ್ಕೆ
ಇದಕ್ಕೂ ಹುರ್ಕೊಂಡು ಹಾಕೊಂಡ್ರೆ ಇದಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಸೊ ಹಾಗೆ ಇವ್ರಮ್ಮ ಇದೇ ಚಟ್ನಿನ ಬಜ್ಜಿಗೆ ಬೋಂಡಕ್ಕೆ ಎಲ್ಲ ಮಾಡ್ತಾರೆ, ಅದು ಬೊಂಬಟಾಗಿರುತ್ತೆ.
ಬೋಂಡಕ್ಕೆ
ಇಲ್ಲಿ ನಮ್ಮ ಕಂದಮ್ಮ ಬಂದು ಹೇಳ್ತಾ ಇತ್ತು, ನನ್ನ ಎತ್ಕೊಂಡಿಲ್ಲ ನೀವು ಇಬ್ಬರೇ ಮಾತಾಡ್ತಾ ಇದ್ದೀರಲ್ಲ ಅಂತ.
ನಮ್ಮಮ್ಮ ಮಾಡಲ್ಲ, ಅದು ಬರೀ ಉಪ್ಸರಿಂಗ್ ಮಾಡೋದು.
ಹಾಂ ಹಾಂ
ನಾನು ನನಗ್ ಬೇಕು ಅನ್ಸ್ತಿತ್ತು ಊರ್ಗ್ ಹೋದಾಗ, ಅದಕ್ಕೇನೆ ನಾನು ಅವಾಗ ಮಾಡೋದು ಊರು ಪಿರಿಯಾಪಟ್ಟಣದಲ್ಲಿದ್ದಾಗ.
ಬಜ್ಜಿ ಬೋಂಡಕ್ಕೆ. ಹ್ಞೂ
ಅದಕ್ಕೆ ನನಗ್ ಖಾರ ಏನಾದ್ರು ಖಾರ ತಿನ್ಬೇಕು ಅನ್ಸಿದ್ರೆ ಅದಕ್ಕೆ ನಾನ್ ಮಾಡಿಸ್ಕೊಂಡೆ.
ಸಖತ್ತಾಗಿತ್ತು ಮಾತ್ರ ಆ ಬಜ್ಜಿ ಜೊತೆಗೆ. ಯಾಕವಾ ಯಾಕ ಮಗನೇ,
ನಾನ್ ಕೇಳ್ಬಿಟ್ಟು ಮಾಡಿಸ್ಕೊಂಡೆ. ಮಾಡ್ತಿಲ್ಲ ಮಾಡಲ್ಲ
ಎತ್ಕೊಳ್ಳೆ ಎತ್ಕೊಳ್ಳೆ, ಸಮಾಧಾನ ಮಾಡೆ.
ಅಲ್ಲ, ನಾನು ಇದು ಮಾಡ್ಬೇಕಲ್ಲ.
ಬೆಳಗ್ಗೆ ಉಪ್ಪಿಟ್ಟು ತಿಂದ್ಬಿಟ್ಟು ಬೇಡ ಗಾಯ್ಸ್ ನನ್ನ ಪರಿಸ್ಥಿತಿ, ನಮ್ಮ ನವಿ ತಿಂದೇ ಇಲ್ಲ ಅದಕ್ಕೋಸ್ಕರ. ಹಾಯ್ ನೋಡಿ ಗದ್ದಕ್ಕೇನೋ ಹಚ್ಚಿದ್ದಾರೆ, ಕಮ್ಮಿ ಆಗುತ್ತೆ ಅಂತ ಓದ್ಕೊಂಡಿರೋದು ಕಾಣಿಸ್ತಾ ಇದೆ ಅನ್ಸುತ್ತೆ. ಕಾಣಿಸ್ತಾ ಇದೆ ಮಗನೇ? ಹೈ ಯಾರು ಎತ್ಕೋಬೇಕು, ಅವಾಗ ಸುಮ್ಮನೆ ಸಮಾಧಾನ ಆಗೋದು. ಹಾಂ ಹಾಂ ನಂದೊಂದು ಎಲ್ಲಿ ಇಡ್ಲಿ ಅಂತ ಆ ಅಂತ ಬಂದ ನೋಡಿ.
ಹಾ ಹೇಳು ಏನ?
ನನ್ನ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ಇವ್ರ ಬಗ್ಗೆ ಮಾತಾ ಮಾತಾಡ್ತಾ ಇದ್ದಾರೆ ಅಂತ. ಯಾಕೆ ಯಾಕೆ ನಗಾಡಿದ್ದು? ವಿಡಿಯೋ ಕಟ್ ಮಾಡಿದಂಗೆ ಅಂತ ನಗಾಡ್ತಾನೆ ಯಾಕೆ? ಇಲ್ಲಿ ನೋಡ್ಕೊಂಡು ನಗಾಡು. ನೋಡಿ ಇವಾಗ ಈ ಥರ ಮಾಡಿದ್ದಾರೆ, ಸ್ವಲ್ಪ ಗಟ್ಟಿ ಥರ ಇದು. ಇದನ್ನ ಚಟ್ನಿ ಕಲ್ಸ್ಕೊಂಡು ತಿಂದರೆ ಸೂಪರ್ ಆಗಿರುತ್ತೆ. ಅಲ್ಲಿ ಮುದ್ದೆಗೆ ಇಟ್ಟಿದ್ದಾರೆ, ಮುದ್ದೆ ಏನು ಬೇಡ ಆಗಿರ್ತು, ಸಂಜೆ ಮಾಡಿದ್ರೆ ಆಯ್ತಿತ್ತು, ಸಂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಮಾಡಿದ್ದಾರೆ. ನೋಡಿ ಇವಾಗ ಮುದ್ದೆ ತಿರುಗಿ ಕೊಡಿ ಅಂತ ಕೊಟ್ಟಿದ್ದಾರೆ, ತಿರುಗಿ ಕೊಡ್ತಾ ಇದ್ದೀವಿ.
ನಾನ್ ತಿರ್ಗಿರೋದ್ ಬಿಟ್ಟಿರೋದನ್ನ ನೀವು ತಿರ್ಗಕ್ ಹೋಗ್ಬಿಡಿ.
ಹ್ಞೂ ಅವಳು ತಿರುವಾಗ ಬರಲ್ಲ ಗೈಸ್, ಅದಕ್ಕೆ ನಾನು ತಿರುಗಿ ಕೊಡ್ತೀನಿ.
ಬಾಯ್. ಹ್ಮ್ ಯಾವಾಗ್ಲೂ ನೀವೇ ಅಲ್ವಾ ಮುದ್ದೆ ಮಾಡಿ ಬಡ್ಸೋದ್ ನನಗೆ ಅಡ್ಗೆ ತಿಂಡಿ ಎಲ್ಲಾನು.
Yes of course.
ಯಾಕೋ ಖುಷಿ ಕಾಲಲ್ಲಿ ಓದಿಯೋದು ಹಂಗೆ ನೋಡು ಮುದ್ದೆ ಇಲ್ಲಿ.
ನೋಡಿ ಗೈಸ್, ಫೈನಲಿ ಮುದ್ದೆ ತಿರುಗ್ಬಿಟ್ಟು ಕೊಟ್ಟಿದ್ದೀನಿ, ಚಟ್ನಿ ಮತ್ತು ಅದ್ರ ಜೊತೆಗೆ. ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ, ಅವ್ರು ಮಾಡಿರೋದೇ ಅಲ್ವಾ. ಮುದ್ದೆ ನೋಡಿ ಎಷ್ಟು ಸ್ಮೂತಾಗಿದೆ ಅಂತ, ಮುರೀರಿ. ವಾವ್, ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತಿ. ಅಯ್ಯೋ ನಾಟಕ ಆಡ್ಬೇಡ, ನಿನ್ನ ನಾಟಕ ಗೊತ್ತಾಗುತ್ತೆ ನಮಗೆ. ಚೆನ್ನಾಗಿದೆಯಾ? ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ತಿಂದ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಹಾಗೆ ನನ್ನ ನೈಟ್ ಶಿಫ್ಟ್ ಅಲ್ವಾ, ಒಂದು ಎರಡು ಅವರ್ ಮಲ್ಕೋಬೇಕು. ನಮ್ಮ ಮಕ್ಕಳನ್ನು ಮಲ್ಕೋತವೆ ಇವಾಗ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಒಂಚೂರು ಉಪ್ಪು ಕಡಿಮೆ ಅನ್ಸುತ್ತೆ.
ಹೌದಾ?
ಎಲ್ಲ ಚೆನ್ನಾಗಿ.
ಹಾಕ್ಲಪ್ಪ, ಬಾಯ್ ಮಾಡಿ.
ಬಾಯ್.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಬಾಯ್ ಬಾಯ್.
ಮತ್ತೆ ನಿಮಗೆ ಮುಂದಿನ ವ್ಲಾಗ್ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.
ಪ್ಲೀಸ್ ಲೈಕ್ ಮಾಡಿ. ಬಾಯ್ ಮೇಡಮ್ ಮಗನೇ, ಬಾಯ್ ಕೊಡಿ. ಅವನಿಗೊಂದು ಚೂಡೋದು ಕೊಟ್ಬಿಟ್ಟಿಲ್ಲ. ಒಂದು ನಾಟಕ ನಾಟಕ ಇದು.
ಏಯ್ ಏಯ್.
ಚೆನ್ನಾಗಿದೆ, ಚಂದ ಉಂಟಾ?